ನಮಸ್ಕಾರ, Anu vahini Kannada tarot ಚಾನಲ್ಗೆ ನಿಮಗೆ ಸ್ವಾಗತ. ನಮ್ಮೆಲ್ಲರಿಗೂ ಗ್ರೋತ್ ಆಗಬೇಕು ಅಂದರೆ ನಾವಿರೋವಂಥ ಲೆವೆಲ್ಗಿಂತ ಒಂದು ಸ್ವಲ್ಪ ನಮಗೆ ಹಣಕಾಸಿನ ವಿಷಯದಲ್ಲಾಗಲಿ ಅಥವಾ ಕೆಲಸದಲ್ಲಾಗಲಿ ನೆಕ್ಸ್ಟ್ ಲೆವೆಲ್ಗೆ ಹೋಗೋಣ, ಒಂದು ನಾವು ಇನ್ನೂ ಗ್ರೋ ಆಗೋಣ ಅಂಥೇಳಿ ನಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಆ ಒಂದು ಆಸೆ ಇದ್ದಿರುತ್ತೆ. ಪರ್ಸ್ನಲ್ ಇರ್ಬೋದು ಅಥವಾ ಪ್ರೊಫೆಷ್ನಲ್ ಆಗಿ ಇರ್ಬೋದು. ಓಕೆ, ಸೊ ಇವತ್ತಿನ ದಿನ ಅದ್ರ ಬಗ್ಗೆ ನಾನು ಆ ಒಂದು ರೀಡಿಂಗ್ನ ಮಾಡ್ತಾಯಿದ್ದೀನಿ. ಆಸಕ್ತಿ ಇದ್ದವರು ಈ ರೀಡಿಂಗ್ನ ನೋಡ್ಬೋದು. ಎಷ್ಟು ಮಟ್ಟಿಗೆ ನಿಮಗೆ ಇದು ಅನ್ವಯಿಸುತ್ತೋ ಅದನ್ನು ಮಾತ್ರ ನೀವು ತಗೊಳ್ಳಿ. ನಿಮಗೆ ಇದರಿಂದ ಏನು ಸಲಹೆ ಸಿಗಲಿಲ್ಲ ಅನ್ನೋ ಹಂಗಿದ್ರೆ ಬಿಟ್ಬಿಡಿ. ಓಕೆ, ಸೊ ಇವತ್ತಿನ ದಿನ ಈ ಒಂದು ಪ್ರಶ್ನೆಗಳನ್ನು ಕೇಳಿ ನಾನು ಇದನ್ನು ಕಾರ್ಡ್ಸ್ನ ಶಫಲ್ ಮಾಡಿದ್ದೀನಿ. ನನಗಿಲ್ಲಿರೋ ಅಂಥ ಒಂದು ಕಾರ್ಡ್ಸ್ ಏನು ಹೇಳ್ತಾ ಇದೆ ಅನ್ನೋದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಸೊ ನಾನು ಹೇಳ್ದಂಗೆ ನಮಗೆ ಒಂದು ಗ್ರೋತ್ ಆಗಬೇಕು ಅಂದರೆ ಕನ್ನಡದಲ್ಲಿ ಏನು ಹೇಳ್ತಾರೆ, ವೃದ್ಧಿ. ಓಕೆ, ನಮ್ಮ ಜೀವನದಲ್ಲಿ ಪರ್ಸ್ನಲ್ಲಾಗಿ ಪ್ರೊಫೆಷ್ನಲ್ಲಾಗಿ ನಾವು ಮುಂದುವರಿಬೇಕು, ಇನ್ನೂ ಹೆಚ್ಚೆಚ್ಚು ನಮಗೆ ಇನ್ಕಮ್ ಬರಬೇಕು, ಅಥವಾ ನಮ್ಮ ಇನ್ನೂ ಹೆಚ್ಚು ನಾವು ಆಸ್ತಿ ಅಂತಸ್ತು ಎಲ್ಲ ಹೆಚ್ಚಾಗಬೇಕು ಅನ್ನೋದು ಪ್ರತಿಯೊಬ್ಬರಿಗೂ ಇರುತ್ತೆ. ಸೊ ನಿಮಗೆ ಈ ಒಂದು ಐಡಿಯಾ ಇದ್ದರೆ, ಓಕೆ, ಎಲ್ಲೋ ಒಂದು ಬ್ಲಾಕ್ ಇದೆ ಅಂತ ನಿಮಗೆ ಅನಿಸ್ತಾ ಇದ್ದರೆ, ಯಾಕೆ ನನಗೆ ಹಿಂಗಾಗ್ತಾ ಇಲ್ಲ, ಯಾಕೆ ಮುಂದುವರಿಯೋಕ್ಕಾಗ್ತಾ ಇಲ್ಲ, ಎಲ್ಲೋ ಒಂದೇನೋ ಬ್ಲಾಕ್ ಇರುತ್ತೆ, ಹೌದಾ? ಸೊ ಅದು ಏನು ಅಂತ ಹೇಳಿ ನಾನು ಆ ಪ್ರಶ್ನೆಗಳನ್ನು ಕೇಳಿದ್ದೀನಿ. ಇವತ್ತು ಅದಕ್ಕೆ ಒಂದು ಉತ್ತರ ನನಗೆ ಇಲ್ಲಿದೆ ಅಂತ ನಾನು ಅನ್ಕೋತೀನಿ. ಓಕೆ, ಸೊ ಮೊದಲನೇದಾಗಿ ನೀವು ನಿಮ್ಮ ಒಂದು ಸಿಚುಯೇಷನ್ ಏನಿದೆ ಅಥವಾ ನೀವೇನು ಮಾಡಬೇಕು ಅನ್ನೋ ಹಂಗಿದ್ರೆ, ಒಂದು ನೀವೊಂದು ಬಿಸ್ನೆಸ್ ಶುರು ಮಾಡಬೇಕು, ಒಂದು ಐಡಿಯಾನ ನೀವು, ಒಂದು ಕ್ರಿಯೇಟಿವ್ ಐಡಿಯಾ ಇದೆ, ಅದನ್ನು ನೀವು ಆ್ಯಕ್ಷನ್ಗೆ ತರಬೇಕು ಅಂತ ಅಂದರೆ, ಮೊದಲನೇದಾಗಿ ನಾನಿಲ್ಲಿ ನೋಡ್ತಾ ಇರೋ ಹಾಗೆ ಹಣಕಾಸಿನ ವಿಷಯದ ಕೊರತೆ, ಹಣಕಾಸಿನಲ್ಲಿ ನಿಮಗೆ ಒಂದು ಕೊರತೆ ಇದೆ. ಅಂದರೆ ಅದಕ್ಕೆ ಬೇಕಾದಷ್ಟು ಇನ್ವೆಸ್ಟ್ ಮಾಡಬೇಕಾಗಿರೋ ಅಷ್ಟು ನಿಮ್ಮಲ್ಲಿ ದುಡ್ಡು ಇಲ್ಲದೆ ಇರ್ಬೋದು. ಓಕೆ, ಆ ಒಂದು ಸಿಚುಯೇಷನ್ನಲ್ಲಿ ಇದ್ದೀರಾ. ಎರಡನೇದು, ಅದಕ್ಕೆ ಬೇಕಾಗಿರೋವಂಥ ನಾಲೆಡ್ಜ್, ಸ್ಕಿಲ್ಸ್ ಇನ್ನೂ ನಿಮಗೆ ಅಷ್ಟಾಗಿ ಇಲ್ಲ. ಓಕೆ, ಐಡಿಯಾ ಇದೆ, ಇದನ್ನು ಮಾಡಬೇಕು ಅನ್ನೋ ಒಂದು ಐಡಿಯಾ ಇದೆ, ನಮ್ಮೆಲ್ಲರಿಗೂ ಐಡಿಯಾಸ್ ಇರುತ್ತೆ. ಆದರೆ ಅದನ್ನು ಆ್ಯಕ್ಚುಲಿ ಬಿಸ್ನೆಸ್ ರೂಪಕ್ಕೆ ತರೋದು, ಅದನ್ನು ಇಟ್ಕೊಂಡು ಬಿಸ್ನೆಸ್ ಹೇಗೆ ಮಾಡೋದು ಅನ್ನೋದು ಬೇಕಾದಷ್ಟು ಜನಕ್ಕೆ ಗೊತ್ತಿರೋದಿಲ್ಲ. ಐಡಿಯಾ ಇರುತ್ತೆ, ಬಟ್ ಆದರೆ ಹೇಗೆ ಅದನ್ನು ಬಿಸ್ನೆಸ್ ರೂಪಕ್ಕೆ ತರೋದು ಅನ್ನೋದು ಗೊತ್ತಿರೋದಿಲ್ಲ. ಓಕೆ, ಸೊ ಇಲ್ಲೇನು ನೋಡ್ತಾ ಇದ್ದೀನಿ ಅಂತಂದರೆ, ಒಂದು ಹಣಕಾಸಿನ ವಿಷಯ. ಇನ್ನೊಂದು ನಿಮಗಿಲ್ಲಿ ಏನು ಸಲಹೆ ಕೊಡ್ತಾ ಇದೆ ಈ ಕಾರ್ಡ್ಗಳು ಅಂತ ಅಂದರೆ, ಆ ಒಂದು ಐಡಿಯಾನ ಇಟ್ಕೊಂಡು ಆತುರ ಪಡಬೇಡಿ. ಓಕೆ, ಆ ಒಂದು ಐಡಿಯಾನ ಇಟ್ಕೊಂಡು ಆತುರ ಪಡಬೇಡಿ. ಅದರ ಬಗ್ಗೆ ನೀವು ಇನ್ನೂ ತಿಳ್ಕೊಳ್ಳೋ ಅಂಥದ್ದು ಬೇಕಾದಷ್ಟು ಇದೆ. ಓಕೆ, ಯಾವುದೇ ಒಂದು ಐಡಿಯಾನ ನೀವು ಬಿಸ್ನೆಸ್ ರೂಪಕ್ಕೆ, ಬಿಸ್ನೆಸ್ ಇದನ್ನ ಇಟ್ಕೊಂಡು, ಈ ಐಡಿಯಾ ಇಟ್ಕೊಂಡು ನಾನು ಬಿಸ್ನೆಸ್ ಮಾಡ್ತೀನಿ ಅನ್ನೋ ಹಾಗಿದ್ದರೆ, ಒಂದು ನಿಮಗೆ ಹಣಕಾಸು ವಿಷಯದಲ್ಲಿ ಕೊರತೆ ಇದ್ದರೆ ನಿಮಗೆ ಇನ್ವೆಸ್ಟರ್ಸ್ ಬೇಕಾಗ್ತಾರೆ, ಯಾರು ಅದರಲ್ಲಿ ಹಣ ಹೂಡೋರು ಬೇಕಾಗ್ತಾರೆ. ಅದೊಂದೇ ಅಲ್ಲ, ಅದರ ಕಂಪ್ಲೀಟ್ ನಾಲೆಡ್ಜ್ ನಿಮಗೆ ಇರಬೇಕು. ನಾಲೆಡ್ಜ್ ಇದ್ದಾಗ ಏನಾಗುತ್ತೆ, ನಿಮಗೆ ಪ್ರತಿಯೊಂದು ಹಂತದಲ್ಲೂ ನಿಮ್ಮಲ್ಲಿರುವಂಥ ಒಂದು ನಾಲೆಡ್ಜ್ ನಿಮಗೆ ಹೆಲ್ಪ್ ಆಗುತ್ತೆ. ಶುರು ಮಾಡಿದಾಗ್ಲಿಂದ ಅದು ಒಂದು ಕಸ್ಟಮರ್ಗೆ ಮುಟ್ಟೋವರೆಗೂ ಹೇಗೆ ಅದು ಯಾವ್ಯಾವ ಅದರದ್ದು ಲೈಫ್ ಸೈಕಲ್ ಹೇಗೆ ಅದು ನಿಮಗೆ ಒಂದು ಅರ್ಥ ಆಗುತ್ತೆ. ಸೊ ನೀವು ಅದರಲ್ಲಿ ಟೈಮ್ನ ಸ್ವಲ್ಪ ಸ್ಪೆಂಡ್ ಮಾಡಿ, ಆ ಸಲಹೆನ ಕೊಡ್ತಾ ಇದೆ. ಕಂಪ್ಲೀಟಾಗಿ ಅದ್ರ ಬಗ್ಗೆ ತಿಳ್ಕೊಳ್ಳಿ. ನೀವೇನು ಬಿಸ್ನೆಸ್ ಮಾಡ್ತಾಯಿದ್ದೀರಾ, ಅದಕ್ಕೆ ಎಷ್ಟು ದುಡ್ಡು ಹಣಕಾಸು ವೆಚ್ಚ ಆಗತ್ತೆ, ಅದು ಹೇಗೆ ಶುರು ಮಾಡ್ತೀರಾ, ಫ್ರಮ್ the scratch ಹೇಗೆ ಶುರು ಮಾಡ್ತೀರಾ, ಮತ್ತು ಅದು ಒಂದು ನಿಮ್ಮ ಗ್ರಾಹಕರಿಗೆ ಮುಟ್ಟೋವರೆಗೆ ಹೇಗೆ ಅದು ಏನೇನು ಅದಕ್ಕೆ ನೀವು ಮಾಡಬೇಕಾಗತ್ತೆ, ಆಮೇಲೆ ಅದರಿಂದ ಒಂದು ಪ್ರಾಫಿಟ್ ಏನು ಬರುತ್ತೆ, ಅದು ಹೇಗೆ ಬರುತ್ತೆ, ಎಲ್ಲದನ್ನು ನೀವು ಕಂಪ್ಲೀಟಾಗಿ ಅದನ್ನು ಸ್ಟಡಿ ಮಾಡಿ ಅಂತ ಇಲ್ಲಿ ನಿಮಗೆ ಒಂದು ಮೆಸೇಜ್ ಇದೆ. ಸ್ಟಡಿ ಮಾಡಿ, ಅದ್ರ ಬಗ್ಗೆ ತಿಳ್ಕೊಳ್ಳಿ. ತಿಳ್ಕೊಳ್ದೇನೆ ಕೆಲವೊಂದು ಸಲ ಎಷ್ಟೋ ಜನ ಬಿಸ್ನೆಸ್ ಮಾಡಬೇಕಾದ್ರೆ ದುಡ್ಡು ಹಾಕಿ ಕೈ ಸುಟ್ಕೊಳ್ತಾರೆ. ಓಕೆ, ಯಾಕೆಂದರೆ ಮುಂದಾಲೋಚನೆ ಅಷ್ಟೊಂದು ಮಾಡಿರೋದಿಲ್ಲ, ಏನೇನಾಗತ್ತೆ, ಹೀಗಾದರೆ ಏನು ಮಾಡೋದು ಅನ್ನೋ ಒಂದು ಪ್ಲ್ಯಾನ್ ಬಿ ಇರೋದಿಲ್ಲ. ಸೊ ಎಲ್ಲ ಬಿಸ್ನೆಸ್ಗಳಲ್ಲೂ ಏರುಪೇರುಗಳಿರುತ್ತೆ. ಬಟ್ ಅದ್ರ ಬಗ್ಗೆ ನೀವು ಆಲ್ರೆಡಿ ಮುಂಚಿತವಾಗಲೇ ಯೋಚನೆ ಮಾಡಿದರೆ, ಹೀಗೀಗಾದರೆ ಹೀಗಾಗತ್ತೆ ಅನ್ನೋದೊಂದು ಯೋಚನೆ ನೀವು ಮಾಡಬೇಕು. ಸೊ ಕಂಪ್ಲೀಟಾಗಿ ನೀವು ಸ್ಟಡಿ ಮಾಡಬೇಕು ಅನ್ನೋದು ಹೇಳ್ತಾ ಇದೆ. ಮೂರನೇದೇನು ಅಂತ ಅಂದರೆ, ನಿಮಗೆ ಒಂದು ಸಹನೆ ಇರಬೇಕು, ಪೇಷನ್ಸ್. ಓಕೆ, ಸೊ ಇಲ್ಲಿ ನೀವು ನೋಡ್ತಾ ಇರ್ಬೋದು, ನಾನು ಎಷ್ಟು ತಾಳ್ಮೆಯಿಂದ ಒಂದೊಂದು, ಇದೆಲ್ಲ ಕಾಯಿನ್ಸ್. ಓಕೆ, ಒಂದೊಂದು ಕಾಯಿನ್ ಮೇಲೂ ಅವನು ಕೆಲಸ ಮಾಡ್ತಾ ಇದ್ದಾನೆ, ಬಹಳಷ್ಟು ತಾಳ್ಮೆಯಿಂದ ಕೆಲಸ ಮಾಡ್ತಾ ಇದ್ದಾನೆ. ಸೊ ಹಾಗಾಗಿ ಒಂದು, ನಿಮ್ಮ ಹತ್ರ ಇವತ್ತಿನ ದಿನ ದುಡ್ಡಿಲ್ಲ ಅಂತ ಅಂದರೆ ಸೇವಿಂಗ್ಸ್ ಆಗೋವರೆಗೂ ನೀವು ಕಾಯಬೇಕಾಗತ್ತೆ. ಇಲ್ಲ ಅಂತ ಅಂದರೆ ಇನ್ವೆಸ್ಟರ್ಸ್ ಇದ್ದರೆ ನಾಲೆಡ್ಜ್ ನೀವು ತಿಳ್ಕೊಳ್ಳೋದಕ್ಕೆ ನೀವು ಟೈಮ್ನ ಸ್ಪೆಂಡ್ ಮಾಡಿ, ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ಬಟ್ ಆದರೆ ನಿಮಗೆ ಕಂಪ್ಲೀಟಾಗಿ ಅದ್ರ ಬಗ್ಗೆ ನಾಲೆಡ್ಜ್ ಇರುತ್ತೆ. ಓಕೆ, ಮೂರನೇದು ಸಹನೆ ಇರಲಿ. ಯಾವುದೇ ಒಂದು ಬಿಸ್ನೆಸ್ಸು ಓವರ್ ನೈಟ್ ಅಂತ ಹೇಳ್ತೀವಲ್ಲ, ರಾತ್ರಿ ಬೆಳಗಾಗೋದ್ರಲ್ಲಿ ಅದು ಸಕ್ಸಸ್ ಆಗೋದಿಲ್ಲ. ಯಾವುದೇ ಅದು ನಿಜವಾಗ್ಲೂ ಗ್ರಾಹಕರಿಗೆ ಅದು ಇಷ್ಟವಾದರೆ ಸ್ವಲ್ಪ ದಿನದಲ್ಲೇ ಅದು ತುಂಬ ನಿಮಗೆ ಅದರಿಂದ ನಿಮಗೆ ಪ್ರಾಫಿಟ್ ಬರುತ್ತೆ. ಬಟ್ ಆದರೆ ನೀವು ಅದು ಟೈಮ್ ಕೊಡಬೇಕು. ಓಕೆ, ಮತ್ತು ಇನ್ನೊಂದು ಸಲಹೆ ನಿಮಗೆ ಏನು ಕೊಡ್ತಾ ಇದೆ ಅಂತ ಅಂದರೆ, ಪ್ರತಿಯೊಂದು ವಿಷಯದಲ್ಲೂ ಕೂಡ ಒಂದು ಕಾಂಟ್ರಾಕ್ಟ್ ಆಗಲಿ, ನೀವೇನಾದರೂ ಒಂದು ಕಾಂಟ್ರಾಕ್ಟ್ ಸೈನ್ ಮಾಡ್ತಾಯಿದ್ದೀರಾ, ಒಂದು ಅಗ್ರಿಮೆಂಟ್ ಸೈನ್ ಮಾಡ್ತಾಯಿದ್ದೀರಾ, ಏನಾದ್ರು ಮಾಡ್ತಾಯಿದ್ರೆ ಅದರದ್ದು black and white, black and white ಅಂತ ಅಂದರೆ ಕಂಪ್ಲೀಟ್ ಅದ್ರ ಬಗ್ಗೆ ತಿಳ್ಕೊಂಡು ಆಮೇಲಿಂದ ಆ ಕಾಂಟ್ರಾಕ್ಟ್ನ ಸೈನ್ ಮಾಡಿ. ಓಕೆ, ಸೊ ಅದಿಲ್ಲದೇ ಏನೂ ಮಾಡ್ಕೊ ಇದು ಹೇಳ್ತಾ ಇರೋವಂಥದ್ದು ಅದೇ. ನಿಮಗೆ ಯಾವಾಗ ಈ ಕಂಪ್ಲೀಟ್ ನಾಲೆಡ್ಜ್ ಇರೋದಿಲ್ಲ ಆವಾಗ ಏನಾಗುತ್ತೆ, ಈ ಥರ ಒಂದು ಎಡವುತ್ತೀರ. ಓಕೆ, ಎಲ್ಲೋ ಏನೋ ಒಂದು ನೀವು ನೋಡ್ದೇ ಸೈನ್ ಮಾಡ್ತೀರ. ಯಾವಾಗ ನಿಮಗೆ ನಿಮ್ಮ ಪ್ರಾಡಕ್ಟ್ ಬಗ್ಗೆ ಕಂಪ್ಲೀಟಾಗಿ ನಾಲೆಡ್ಜ್ ಇರುತ್ತೆ ಆವಾಗ ನೀವು ಪೂರ್ತಿ ಅದರ ಬಗ್ಗೆ ಏನು ಇದೆ ಅದನ್ನು ತಿಳ್ಕೊಂಡು ಆಮೇಲಿಂದ ನೀವು ಶುರು ಮಾಡ್ಬೋದು. ಆ ಒಂದು ಸಲಹೆ ಕೂಡ ಇಲ್ಲಿ ಇದೆ. ಮತ್ತು ಇಲ್ಲಿ ನಾನು ನೋಡ್ತಾ ಇರೋ ಹಾಗೆ ಈ ಹೇಗೆ ಚಂದ್ರ ಮೂನ್, ಓಕೆ, ಚಂದ್ರ ಹಂತ ಹಂತವಾಗಿ ನಿಧಾನಕ್ಕೆ ನೀವು ನೋಡೋ ಹಾಗೆ ನಿಧಾನಕ್ಕೆ ಒಂದು ನ್ಯೂ ಮೂನ್ ಅಂತ ಹೇಳ್ತೀವಲ್ಲ, ಅಮಾವಾಸ್ಯೆ, ಅಮಾವಾಸ್ಯೆಯಿಂದ ಹುಣ್ಣಿಮೆವರೆಗೂ ನೀವು ಪ್ರತಿಯೊಂದು ದಿನದಲ್ಲೂ ನೀವು ಚಂದ್ರನಲ್ಲಿ ಒಂದು ಚೇಂಜಸ್ನ ನೀವು ನೋಡ್ಬೋದು. ಓಕೆ, ಸ್ವಲ್ಪನೇ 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 ಬೆಳೀತಾ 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 ಹುಣ್ಣಿಮೆ ಆಗತ್ತೆ. ಓಕೆ, ಸೊ ಆ ಒಂದು ಮೆಸೇಜ್ ಇಲ್ಲಿ ನಿಮಗೆ ಇದೆ. ಹಂತ ಹಂತವಾಗಿ ಅದು ನಿಧಾನಕ್ಕೆ ಬೆಳೆಯತ್ತೆ, ಆಯಿತಾ? ಅದು ಚಂದ್ರ ಒಂದು ಇದರಿಂದ ಹುಣ್ಣಿಮೆ ಆಗೋದಕ್ಕೆ 15 ದಿನ ನಿಮಗೆ ಬೇಕಾಗತ್ತೆ. ಅದೇ ರೀತಿಯಾಗಿ ಇಲ್ಲಿ ಕೂಡ ಅಷ್ಟೇ, ಇಲ್ಲಿ ನಿಮಗೆ ಕೊಡ್ತಾ ಇರೋವಂಥ ಮೆಸೇಜ್ ಅದೇನೆ, ಅದು ನಿಧಾನವಾಗಿ ಬೆಳೆಯತ್ತೆ. ಸೊ ಅದಕ್ಕೆ ನೀವು ಟೈಮ್ ಕೊಡಿ. ಓಕೆ, ಆಮೇಲಿಂದ ನಿಮ್ಮ ಮನಸ್ಸು ನಿಮಗೆ ಏನು ಹೇಳ್ತಾ ಇದೆ, ಕಾನ್ಫಿಡೆನ್ಸ್ ಇದೆಯಾ ನಿಮಗೆ? ಓಕೆ, ಇದು ತಿಳ್ಕೊಂಡಾಗ ನಿಮಗೆ ಮನಸ್ಸು ಏನು ಹೇಳ್ತಾ ಇದೆ ಅದರ ಬಗ್ಗೆ, ಅದರ ಮೇಲೆ ನಿಮ್ಮ ಗಮನ ಇರಲಿ. ಯಾರೋ ಏನೋ ಹೇಳಿದ್ರು, ಯಾರೋ ಏನೋ ನಿಮಗೆ ಸಜೆಸ್ಟ್ ಮಾಡಿದ್ರು, ಅಡ್ವೈಸ್ ಮಾಡಿದ್ರು ಅಂತ ನೀವು ಆ ಒಂದು ಹೆಜ್ಜೆನ ಮುಂದಕ್ಕೆ ಹಾಕಬೇಡಿ, ಆಯಿತಾ? ನಿಮ್ಮ ಮನಸ್ಸು ಏನು ಹೇಳ್ತಾ ಇದೆ ಅದನ್ನು ನಂಬಿ ನೀವು ಮುಂದಕ್ಕೆ, ಅದು ನಿಮಗೆ ಕಾನ್ಫಿಡೆನ್ಸ್ ನನಗಿದೆ ಅಂತ ನಿಮಗೆ ಹೇಳ್ತಾ ಇದ್ದರೆ ಆವಾಗ ಮಾತ್ರ ನೀವು ಮುಂದುವರಿರಿ ಅನ್ನೋ ಒಂದು ಸಲಹೆ ಕೂಡ ಇಲ್ಲಿ ಇದೆ.
ಓಕೆ, ಸೊ ಇದು ಮಾಡೋದ್ರಿಂದ ಏನಾಗುತ್ತೆ, ಇದಿಷ್ಟು ನಾನು ಹೇಳಿದ್ನಲ್ಲ ಸಲಹೆಗಳು, ಇದನ್ನು ಮಾಡೋದ್ರಿಂದ ನಿಮಗೇನಾಗುತ್ತೆ, ಬೇಕಾದಷ್ಟು ಆಪ್ಷನ್ಸ್, ಇದೊಂದೇ ಅಲ್ಲ, ನಿಮ್ಮ ಮುಂದೆ ಬೇಕಾದಷ್ಟು ಆಪ್ಷನ್ಸು ನಿಮ್ಮ ಮುಂದೆ ಬರುತ್ತೆ ಅನ್ನೋದು ಇಲ್ಲಿ ಒಂದು ಎನರ್ಜಿ ಕಾರ್ಡ್ ನನ್ನ ಮುಂದೆ ಇದೆ. ಓಕೆ, ಬೇಕಾದಷ್ಟು ರೀತಿಯಾದಂತಹ ನಿಮಗೆ ಆಪ್ಷನ್ಸ್ ಬರುತ್ತೆ. ಹೀಗೂ ಮಾಡ್ಬೋದು, ಹಾಗೂ ಮಾಡ್ಬೋದು ಅಂತೆಲ್ಲ ಹೇಳಿ ನಿಮಗೆ ಆಪ್ಷನ್ಸ್ ನಿಮ್ಮ ಮುಂದೆ ಬರುತ್ತೆ. ಅಥವಾ ಇದು ಬೇರೆ ಬೇರೆ ಜನಗಳು, ಇನ್ವೆಸ್ಟರ್ಸ್ ಕೂಡ ನಿಮ್ಮ ಮುಂದೆ ಬರ್ಬೋದು, ಆ ರೀತಿಯಾಗಿ. ಓಕೆ, ಸೊ ನಿಮ್ಮ ಮುಂದೆ ಬಹಳಷ್ಟು ಆಪ್ಷನ್ಸ್ ಬರುತ್ತೆ. ಆ ಆಪ್ಷನ್ನಲ್ಲಿ ಯಾವುದು ಒಳ್ಳೆಯದು ನೀವು ತಿಳ್ಕೊಂಡು ಆಮೇಲೆ ನೀವು ಮುಂದುವರಿಬೋದು. ಓಕೆ, ಸೊ ಅದು ನಿಮಗೆ ಇವತ್ತು ಇರುವಂಥ ಒಂದು ಸಲಹೆ. ಸೊ ನಾನು ಕೇಳಿದ್ದಂಥ ಪ್ರಶ್ನೆ, ಮುಂಚಿತವಾಗಿ ನಾನು ಕೇಳಿದ್ದಂಥ ಪ್ರಶ್ನೆ ಏನು, ನಾನು ಗ್ರೋ ಆಗಬೇಕು, ನನ್ನ ಹತ್ರ ಐಡಿಯಾ ಇದೆ, ಏನು ಮಾಡಲಿ? ಓಕೆ, ಈ ಐಡಿಯಾನ ಇಟ್ಕೊಂಡು ನಾನು ಬಿಸ್ನೆಸ್ ಮಾಡಬೇಕು, ಬಿಸ್ನೆಸ್ನಲ್ಲಿ ನಾನು ತುಂಬ ಪ್ರಾಫಿಟ್ ಮಾಡಬೇಕು, ನನ್ನ ಅಂತಸ್ತು ಹೆಚ್ಚಾಗಬೇಕು ಅನ್ನೋದು ಒಂದು ನನ್ನ ಪ್ರಶ್ನೆ ಆಗಿತ್ತು. ಸೊ ಅದಕ್ಕೆ ಇಲ್ಲಿರುವಂಥ ನಿಮಗೆ ಸಲಹೆಗಳನ್ನ ನಾನು ನಿಮಗೆ ಹೇಳಿದ್ದೀನಿ. ನಿಮಗಿದು ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಯಾವ ಹಂತದಲ್ಲಿದ್ದೀರಾ ನನಗೆ ಗೊತ್ತಿಲ್ಲ, ಆದರೆ ಈ ಒಂದು ರೀಡಿಂಗ್ ನಿಮಗೆ ಹೆಲ್ಪ್ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದನ್ನು ನೀವು ಫಾಲೋ ಮಾಡಿದ್ರೆ ನಿಮಗೆ ಸಕ್ಸಸ್ ಸಿಕ್ಕೇ ಸಿಗತ್ತೆ, ಯಾಕೆಂದರೆ ಇದರಲ್ಲಿ ಫೇಲ್ಯೂರ್ ಆಗುವಂಥ ಚಾನ್ಸೇ ಇಲ್ಲ. ಆಯಿತಾ? ಸೊ ಇದನ್ನು ಫಾಲೋ ಮಾಡಿ. ನನ್ನ ಒಂದು ರೀಡಿಂಗ್ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Anu vahini ವೀಕ್ಷಿಸೋದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.